Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಐಟಮ್ಸ್ಗಳು ತರಬೇಕು. ತರಕಾರಿಗಳು ಖಾಲಿ ಆಗಿದೆ, ಮನೇಲಿ ಇರಲಿಲ್ವಲ್ಲ ಒಂದು ವೀಕಿಂದ ನಾವು. ತರಕಾರಿ ಏನೂ ಇಲ್ಲ ಅಡುಗೆ ಮಾಡೋಕ್ಕೆ. ಅದಕ್ಕೆ ಇವಾಗ ಅಪ್ಪನ ಸ್ಕೂಲ್ಗೆ ಕಳಿಸ್ಬಿಟ್ಟು ಪ್ರಮೋದ್ ಅವ್ರು ರೆಡಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾನು ರೆಡಿಯಾಗಿದ್ದೀನಿ. ಸೊ ಅವ್ರ ವರ್ಕ್ ಅಲಾಟ್ ಮಾಡಿದ ತಕ್ಷಣವೇ ನಾವು ಹೊರಡ್ತೀವಿ ಇವಾಗ. ಆ್ಯಂಡ್ ನೋಡೋಣ, ಸಿಟೀಲಿ ಏನೇನು ತೊಗೋಬೇಕು ಎಲ್ಲ ತೊಗೋತೀವಿ. ಆ್ಯಂಡ್ ಬ್ಯಾಗು ರೀ, ಬ್ಯಾಗು ಬ್ಯಾಗ್ ಬೇಡವಾ? ಸಾಮಾನೆಲ್ಲ ಬರೆದು ಇಟ್ಕೊಂಡಿದ್ದೀವಿ, ಒಂದು ತೊಗೋಬೇಕು ಮರಿದಂಗೆ. ಸೊ ಅದೇ ಮೇನು ಏನು ಗೊತ್ತಾಗ ನಾವೆಲ್ಲ ಬರೆದು ಹಿಂಗೆ ಹಿಂಗೆ ತೊಗೊಂಡೋಗ್ಬೇಕು ಅಂತ ನೆನಪಲ್ಲಿ ಇಟ್ಕೊಂಡಿರ್ತೀವಿ, ಆಮೇಲೆ ನೋಡಿದ್ರೆ ಮತ್ತೆ ಹೋಗಿರುತ್ತೆ. ಅಯ್ಯೋ ಅದು ತರಲಿಲ್ಲ ಇದು ತರಲಿಲ್ಲ ಅಂತ ಮಿಸ್ ಮಾಡ್ಕೋತೀವಿ. ಅದಕ್ಕೆ ಲಿಸ್ಟ್ ಬರ್ಕೊಬಿಟ್ಟಿದ್ದೀವಿ, ಅದನ್ನೆಲ್ಲ ತೊಗೊಂಡು ಬರೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮನೆ ಇವಾಗ ಸಿಟಿಗೆ ಹೋಗ್ಬಿಟ್ಟು ಬರೋಣ. ಬೈಕಲ್ಲೇ ಹೋಗ್ತೀವಿ, ಕಾರಲ್ಲೇನು ಹೋಗಲ್ಲ. ಸುಮ್ಮನೆ ಅಲ್ಲಿ ಪಾರ್ಕ್ ಮಾಡಿ ನಡೆಯೋಕ್ಕೆಲ್ಲ ಕಷ್ಟ. ಬೈಕ್ ಆದರೆ ಮಾರ್ಕೆಟ್ ಹತ್ರನೇ ಹೋಗಿ ನಿಲ್ಲಿಸ್ಬೋದು, ಕಾರಾದರೆ ನಡೀಬೇಕು, ಅದೇ ಬೇಜಾರು. ಅಪ್ಪು ಇದ್ದರೆ ಮಾತ್ರ ನಾವು ಕಾರ್ ತೆಗೆಯೋದು, ಅವ್ನು ಇದು ಮಾಡ್ತಾನೆ ಅಂದ್ಬಿಟ್ಟು. ಇಲ್ಲಾಂದರೆ ನಾವು ಆರಾಮಾಗಿ ಬೈಕಲ್ಲೇ ಹೋಗ್ತೀವಿ, ಹತ್ರ ಅಲ್ವಾ, ಆರಾಮಾಗಿ ಹೋಗ್ಬಿಟ್ಟು ಬಂದುಬಿಡೋಣ ಬನ್ನಿ. ಗೈಸ್, ಯಾಕೋ ಪ್ರಮೋದ್ ಅವರು ಎದ್ದು ಬರಂಗೆ ಕಾಣ್ತಾ ಇಲ್ಲ. ನಾನು ನೋಡಿ ನೋಡಿ ಸಾಕಾಯಿತು. ಹಾಗೆ ನಾನು ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಪ್ರಸಾದನ ತಿನ್ನೋಣ ಅಂದ್ಬಿಟ್ಟು ಕೂತ್ಕೊಂಡೆ. ನನಗೆ ಒಂದೇ ಒಂದು ಸಾಕು ಅಂದ್ಬಿಟ್ಟು ತರ್ತಾ ಇದೆ, ಎಲ್ಲರಿಗೂ ಪ್ರಸಾದ ಕೊಡಲಿ. ಜಾಸ್ತಿನೇ ತಂದಿದ್ರು, ಆದರೂ ಎಲ್ಲರಿಗೂ ಕೊಡಲಿ ಅಂದ್ಬಿಟ್ಟು ನಾನು ಇದೊಂದು ತಂದಿದ್ದೆ. ಆಮೇಲೆ ನಮ್ಮ ಡ್ಯಾಡಿ ಇಲ್ಲ ಇನ್ನೊಂದು ತಗೋ ಅಂದ್ಬಿಟ್ಟು ಇದೊಂದು ದೊಡ್ಡ ಬಾಕ್ಸ್ನ ಹಾಕಿದರು. ಇದೇನು ಇನ್ನೇನು ಒಂದು ಸ್ವಲ್ಪ ಇದೆ. ಚೆನ್ನಾಗಿ ನಾನು ಅಪ್ಪು ಒಂದು ಸಿಕ್ಕಾಪಟ್ಟೆ ತಿಂತಾ ಇದ್ದೀವಿ. ಆ್ಯಂಡ್ ಯಾರಿಗೆ ಇಷ್ಟ ಇದು ಅಯ್ಯಪ್ಪ ಸ್ವಾಮಿ ಪ್ರಸಾದ ಕಮೆಂಟ್ ಮಾಡಿ. ನನಗಂತೂ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ಸಿಕ್ಕಾಪಟ್ಟೆ ತಿನ್ನಂಗೆ ಆಗ್ಬಿಟ್ಟಿತ್ತು. ಇಡೀ ಮೈಸೂರು ಮಾರ್ಕೆಟ್ನೇ ಹುಡ್ಕಿದ್ರೂ ಸಿಕ್ಕಿರಲಿಲ್ಲ. ಕೊನೆಗೆ ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ, ಅವ್ರ ಹತ್ರ ತರಿಸ್ಕೊಂಡು ಫುಲ್ ಒಂದು ಬಾಟ್ಲನ್ನ ತಿಂದಿದ್ದೆ. ಸೊ ಇದರಲ್ಲೂ ಅಷ್ಟೇ, ತಿನ್ಬೇಕು ತಿನ್ಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇದೆ, ಹಾಗೆ ತಿಂತಾಯಿದ್ದೀನಿ. ಅದಕ್ಕೆ ನಮ್ಮ ಮನೇಲಿ ಮೊಟ್ಟೆ ಆಗಲಿ ನಾನ್ ವೆಜ್ ಆಗಲಿ ಏನನ್ನೂ ಮುಟ್ಟಿಲ್ಲ ನಾವು. ಪ್ರಸಾದ ಕಂಪ್ಲೀಟಾಗಿ ಖಾಲಿ ಆಗೋವರೆಗೂ ನಾನ್ ವೆಜ್ನ ಮಾಡೋಂಗಿಲ್ಲ, ಹೊರಗಡೆ ತಿನ್ನಂಗೂ ಇಲ್ಲ, ಯಾಕಂದರೆ ಇದನ್ನು ತಿಂದಿರ್ತೀವಲ್ವ. ಸೊ ಅದಕ್ಕೋಸ್ಕರ ಅಪ್ಪನು ಬಂತು ಬರ್ತಾನೆ, ಕೈಗೆ ಹಾಕ್ಸ್ಕೊತಾನೆ, ನೆಗ್ತಾನೆ, ಇನ್ನೊಂದು ಸಲ ಹಾಕ್ಸ್ಕೊತಾನೆ, ಇನ್ನೊಂದು ಸಲ ನೆಗ್ತಾನೆ, ಹಂಗೆ ಮಾಡ್ತಾ ಇದ್ದಾನೆ. ನಾನಂತೂ ಇವರು ಬರಲಿಲ್ವಲ್ಲ ಅಂದ್ಬಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ತಿಂತಾಯಿದ್ದೀನಿ. ಇನ್ನೊಂದು ಅಲ್ಲಿ ಇದು ಒಂದು ಪಳ್ಳ ಪಳನಿನ ಯಾವ್ದು ರೀ ಅದು?
ಪಳನಿ. ಇವಾಗ ತೋರಿಸಿದ್ನಲ್ಲ ಎರಡು ಡಬ್ಬ, ಅದು ಪಳನಿದು. ಪ್ಯೂರ್ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ ಇದು. ಸ್ವಲ್ಪ ನಮ್ಮ ಡ್ಯಾಡಿ ಎರಡೇ ಬಾಟ್ಲು ತಂದಿದ್ದು. ಇದು ಅಕ್ಕಿ ಇದರಲ್ಲಿ ಮಾಡಿರೋದು, ಅದು ಫ್ರೂಟ್ಸಲ್ಲಿ ಮಾಡಿರೋದು. ನಾನು ಒಂದೇ ಒಂದು ಚೂರು ಇಸ್ಕೊಂಡೆ, ನಾನು ಜಾಸ್ತಿ ತಿನ್ನಲ್ಲ ಅದನ್ನು ಅಂದ್ಬಿಟ್ಟು. ಆಮೇಲೆ ಇದು ತಲಕಾಡು ಪ್ರಸಾದ, ಆಮೇಲೆ ಇದು ಅಯ್ಯಪ್ಪ ಸ್ವಾಮಿದು. ಇನ್ನೇನೋ ಕೊಟ್ಟಿದ್ದಾರೆ, ಹಲ್ವಾ ಥರ ಬರುತ್ತಲ್ಲ ರೆಡ್ ಕಲರ್ದು, ಅದೊಂದಿದೆ ಅಷ್ಟೆ ರೀ. ಇನ್ನೆಷ್ಟೊತ್ತು? ನಾನು ಪ್ರಮೋದ್ ಅವರು ಸಿಟಿಗೆ ಹೊರಟ್ವಿ. ನಾನು ರೇಗಿಸ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಏನು ರೀ ಇಷ್ಟೊಂದು ಬೆಳ್ಳಗೆ ಕಾಣ್ತಾ ಇದ್ದೀರಾ, ನನ್ನೇ ಚಿತ್ತೊಡಿತಾ ಇದ್ದೀರಾ ನೀವು, ನನಗಿಂತ ಜಾಸ್ತಿ ಕಲ್ಲರ್ ಆಗಿಬಿಟ್ಟಿದ್ದೀರಾ ಅಂದ್ಕೊಂಡು ಹೇಳ್ತಾ ಇದ್ದೆ. ಅದಕ್ಕೆ ಅವರು ನಗ್ತಾ ಇದ್ದರು, ಹೌದಾ ಅಂತ ಹೇಳಿ. ಆ್ಯಂಡ್ ಅವರು ಫುಲ್ ಹೆಲ್ಮೆಟ್ ಹಾಕೋಬಿಟ್ಟಿದ್ರು. ಅವ್ರ ಕಾಲ್ಸ್ ಬರ್ತಾನೆ ಇರುತ್ತಲ್ಲ, ಈ ಸಿಗ್ನಲ್ಗಳಲ್ಲಿ ಫೋನ್ ಇಟ್ಕೊಂಡು ಮಾತಾಡಿದ್ರೆ ಅದು ಕ್ಯಾಮ್ರಾ ಹೊಡ್ಕೊಬಿಡುತ್ತೆ ಅಂದ್ಬಿಟ್ಟು ಫುಲ್ ಹಾಕೋಬಿಡ್ತಾರೆ ಹೆಲ್ಮೆಟ್ನ ಅವರು. ಇವಾಗ ಅಲ್ಲಿ ಪ್ಯಾಕಿಂಗ್ ಕವರ್ನ ತೊಗೋತಾ ಇದ್ದರು. ಜಾಸ್ತಿ ಟೈಮ್ ಹಿಡಿತಾಯಿತ್ತು ನಮಗೆ ಪ್ಯಾಕಿಂಗ್ ಮಾಡೋಕ್ಕೆ. ನಮಗೆ ಟೂ ಟು ತ್ರೀ ಅವರ್ಸ್ ನಮಗೆ ಟೈಮ್ ವೇಸ್ಟ್ ಆಗ್ತಾಯಿತ್ತು ಅಂದ್ಬಿಟ್ಟು ನಾನು ಐಡಿಯಾ ಮಾಡಿದೆ, ಪ್ರಮೋದ್ ಅವ್ರಿಗೆ ಹೇಳಿದೆ. ಓ ಓಕೆ, ಈ ಐಡಿಯಾನು ಚೆನ್ನಾಗಿದೆ, ಇದನ್ನೇ ಮಾಡೋಣ ಬಿಡು ಅಂದ್ಬಿಟ್ಟು ಇವಾಗ ಅದನ್ನು ಟ್ರೈ ಮಾಡಿದ್ವಿ. ಆ್ಯಂಡ್ ಬೇಗನೆ ಪ್ಯಾಕಿಂಗ್ ಆಯಿತು ಆ್ಯಂಡ್ ನಮಗೆ ಟೈಮ್ ಕೂಡ ಸೇವ್ ಆಯಿತು. ಏನು ಒಂದು ಒನ್ ಅವರಲ್ಲೆಲ್ಲ ಪ್ಯಾಕಿಂಗ್ನ ಮುಗಿಸ್ಬೋದು, ಆ ರೀತಿ ಆಯಿತು. ನಾವು ಮುಗಿಸ್ಕೊಂಡು ಅಪ್ಪು ಬಂದ್ಬಿಡ್ತಾನೆ ಅಂದ್ಬಿಟ್ಟು ಬೇಗ ಬೇಗ ಮನೆ ಕಡೆ ಹೊರಟ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಬಟ್ ಇನ್ನೊಂದಷ್ಟು ಸಾಮಾನು ತೊಗೋಬೇಕಿತ್ತು. ನಾವು ಬ್ಯಾಂಕಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಬ್ಯಾಂಕ್ ಹೊರಟೋಗಿದ್ವಿ. ಸೊ ಲೇಟೇ ಆಗೋಯ್ತು, ಬ್ಯಾಂಕಲ್ಲೇ ಒನ್ ಅವರ್ ಆಗೋಯ್ತು. ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಂಡ್ವಿ. ಪ್ಯಾಕಿಂಗ್ ಕವರು ಏನಾಗ್ತಿದೆ ಅಂದರೆ, ಸೆಲ್ಲೋ ಟೇಪ್ ರ್ಯಾಪ್ ಮಾಡಿ ನಾನು ಜ್ಯುವೆಲರಿ ಕಳಿಸ್ತಾ ಇದ್ದೆ, ಅದು ತುಂಬ ಲೇಟ್ ಆಗ್ತಿದೆ ನಾವು ಪ್ಯಾಕಿಂಗ್ ಮಾಡೋಕ್ಕೆ. ಅದಕ್ಕೆ ಮಾಮೂಲಿ ಸ್ಯಾರಿಗಳನ್ನ ಪ್ಯಾಕ್ ಮಾಡ್ತೀವಲ್ಲ, ಸೊ ಆ ಥರ ತೊಗೊಂಡಿದ್ದೀನಿ. ಬಾಕ್ಸ್ನ ಅದರೊಳಗಡೆ ಹಾಕ್ಬಿಟ್ಟು ಕಳ್ಸೋಣ, ಬೇಗ ಆಗುತ್ತೆ ಪ್ಯಾಕಿಂಗು, ಇಲ್ಲ ಲೇಟ್ ಆಗುತ್ತೆ ಅಂತ. ಅಪ್ಪು ರೀ, ಅದಕ್ಕೆ ಅದೊಂದು ಹಂಡ್ರೆಡ್ ಹಂಡ್ರೆಡ್ ತೊಗೊಂಡು ಬಂದಿದ್ದೀನಿ. ಇವಾಗ ಪ್ಯಾಕಿಂಗ್ ಮಾಡಬೇಕು. ಸೊ ಇನ್ನೂ ಲೇಟ್ ಆದರೆ ಆಮೇಲೆ ತುಂಬ ಲೇಟ್ ಆಗಿಬಿಡುತ್ತೆ ಪಾರ್ಸಲ್ಲು ಹೋಗೋದೇನೆ. ಇವತ್ತು ಕಳಿಸ್ಲೇಬೇಕು ಅಂದ್ಬಿಟ್ಟು ಆ ಕವರ್ಗಳೆಲ್ಲ ತೊಗೊಂಡು ಬಂದಿದ್ದೀವಿ. ನಾವು ಮನೆ ಮುಂದೆ ಬಂದ್ವಿ, ಇವನ್ ವ್ಯಾನ್ ಕೂಡ ಬಂತು. ಟೂ ತ್ರೀ ಮಿನಿಟ್ಸ್ ಲೇಟ್ ಆಗಿದ್ರು ಅಪ್ಪು ಬಂದ್ಬಿಡ್ತಾ ಇದ್ದ, ಆಮೇಲೆ ಅಳ್ತಾ ಇದ್ದ. ಮನೇಲಿ ಯಾರೂ ಬೇರೆ ಇಲ್ಲ. ನಮ್ಮ ಮಾವನು ಶ್ರೀರಂಗಪಟ್ಟಣಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ. ಕಾರ್ತಿಕ್ ಸೋಮವಾರಕ್ಕೆ ಅಲ್ಲಿ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಮಾಡ್ತಾರೆ ಪಟ್ಟಣದಲ್ಲಿ ಅಂದ್ಬಿಟ್ಟು ಅಲ್ಲಿಗೆ ಹೊರಟೋಗಿದ್ದಾರೆ. ಸೊ ಇವಾಗೆಲ್ಲ ಪ್ಯಾಕಿಂಗ್ ಮಾಡಬೇಕು. ಮಾಡಾದಮೇಲೆ ಮತ್ತೆ ಇಲ್ಲೇ ನಂಜಿ ಮಳಿಗೆಗೆ ಹೋಗಿ ತರಕಾರಿಗಳನ್ನ ತೊಗೊಂಡು ಬರ್ತೀವಿ. ಪ್ರಮೋದ್ ಅವರು ರೈಸ್ ಕಿಡ್ತಾ ಇದ್ದಾರೆ. ನಾನು ಮೊಸರನ್ನ ಬೇಕು ಅಂದೆ, ಅದಕ್ಕೆ ರೈಸ್ ಕಿಡ್ತಾ ಇದ್ದಾರೆ. ಮಮ್ಮಿ, ಹಾಲು ಮೊಸರು ಎಲ್ಲ ಇಲ್ಲೇ ಇದೆ. ಎಸ್, ನಾನು ವ್ಲಾಗ್ನ ಎಂಟೂವರೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾವು ಹೋಗಲೇ ಇಲ್ಲ ಮಾರ್ಕೆಟ್ ಸೈಡು, ಅಂದರೆ ಇಲ್ಲಿ ನಂಜಿ ಮಳಿಗೆ ಹತ್ರ ಹೋಗಲೇ ಇಲ್ಲ. ಇವಾಗ ಹೋಗ್ತಾ ಇದ್ದೀವಿ. ಮಲ್ಕೊಬಿಟ್ಟಿದ್ವಿ ನಾನು ಅಪ್ಪು ಇಬ್ಬರು. ಸೊ ಎಂಟೂವರೆ ಎದ್ದು ಇವಾಗ ಗೋಯಿಂಗು. ನೋಡಿ ಅಪ್ಪುದು ಹಣೆ. ಅವ್ರ ಮ್ಯಾಮ್ ಕಿನ್ನಿ ಮ್ಯಾಮ್ ಕೇಳಿದ್ರೆ ಅಬ್ಬು ಡ್ರೋನಲ್ಲಿ ಹೊಡ್ಕೊಂಬಿಟ್ಟೆ ವೀಡಿಯೋ ಮಾಡ್ತೀವಲ್ಲ, ಡ್ರೋನಲ್ಲಿ ಹೊಡ್ಕೊಬಿಟ್ಟು ಮ್ಯಾಮ್ ಅಂತ ಹೇಳಿದ್ನಂತೆ. ಹೇಳ್ತಾ ಇದ್ದ ಬಂದು. ಆಮೇಲೆ ಏನಕ್ಕೆ ಆಬ್ಸೆಂಟ್ ಅಂತ ಕೇಳಿದ್ರಂತೆ. ಆಮೇಲೆ ನಾವು ಊರಿಗೆ ಹೋಗಿದ್ವಿ ಅಂತ ಹೇಳಿದ್ನಂತೆ. ಎಲ್ಲ ಬಂದು ಹೇಳ್ತಾ ಇದ್ದ. ಸೊ ಬನ್ನಿ ಗೈಸ್, ಹೋಗ್ಬಿಟ್ಟು
ಹೋಗಿ ಬೇಗ ಹೋಗಿ ಬಾ.
ತಗೊಂಡು ಬರೋಣ.
ಮಾಡ್ಕೊಂಡಿದ್ದೆ.
ನಾವು ಹಂಗೆ ಆನ್ the way ಹೋಗ್ತಾ ಇದ್ವಿ. ಚೌತಿ ಇತ್ತಲ್ಲ, ಹೆಂಗೋ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಆ್ಯಂಡ್ ಬೆಣ್ಣೆ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ಮತ್ತು ಮಂಗಳವಾರ ಬೇರೆ ಬಿದ್ದಿತ್ತಲ್ಲ ಚೌತಿ, ಇಡೀ ಏರಿಯಾದವರೇ ಇಲ್ಲಿದ್ದರು ಚೌತಿ ಗಣಪತಿ ದೇವಸ್ಥಾನದಲ್ಲಿ. ನಾನು ದೇವ್ರ ಹತ್ರ ಕೈ ಮುಕ್ಕೊಂಡು ಹೊರಟ್ವಿ. ಆ್ಯಂಡ್ ಪ್ರಸಾದ ಕೂಡ ಸಿಕ್ತು ನಮಗೆ.
ನಾವು ನೆನ್ನೆ ಹೋಯ್ತೀವಿ.
ಅದು ಊಟದ ಥರನೇ ಪ್ರಸಾದ ಸಿಕ್ಬಿಡ್ತು ನಮಗೆ. ಅಲ್ಲೂ ಕೂಡ ಮಾತಾಡಿಸ್ತಾಯಿದ್ರು, ನೀವು ಇಲ್ಲೇ ಇರೋದಾ, ಇದೇ ಏರಿಯಾದಲ್ಲಿ ಇರೋದಾ, ನಾನು ನಿಮ್ಮ ರೀಲ್ಸ್ನ ನೋಡ್ತಾ ಇರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ದೀನಿ ಅಂದ್ಕೊಂಡು ಮಾತಾಡಿಸ್ತಾ ಇದ್ರು. ಬಿಸಿಬೇಳೆಬಾತ್ ಬೇಡವಂತೆ. ಗೈಸ್ ನೋಡಿ, ಪ್ರಸಾದ ಇಸ್ಕೊಂಡು ಬಂದ್ವಿ. ಜಿಲೇಬಿ, ವಡೆ, ಬಿಸಿಬೇಳೆಬಾತು, ಮೊಸರನ್ನ, ಕಡಲೆಕಾಳು ಉಸ್ಲಿ. ಅಪ್ಪನು ಇಸ್ಕೊಂಡ್ಬಂದಿದ್ದಾನೆ, ತಿಂತಾ ಇದ್ದಾನೆ. ಪ್ರಮೋದ್ ಅವ್ರದ್ದು ಅಲ್ಲಿದೆ. ಚೆನ್ನಾಗಿದೆ. ಗೈಸ್ ಗೈಸ್ ಎಲ್ಲ ತಗೊಂಡ್ವಿ ಐಟಮ್ಸು ಇಲ್ಲೇ ಇಟ್ಟಿದ್ದಾರೆ ಪ್ರಮೋದ್ ಅವರು. ನಮ್ಮ ಅಪ್ಪು ಏನು ಕೊಡ್ಸಿದ್ರು ಅವ್ನಿಗೆ ತೃಪ್ತಿ ಅನ್ನೋದೇ ಇರಲ್ಲ.
ನೋಡಿ ತಿಪ್ಪತಿ, ನೋಡಿ ಇದೆ ತಿಪ್ಪತಿ.
ತೃಪ್ತಿ ಇರು ಮಮ್ಮಿ, ಇರೋ.
ಬಿಚ್ಚು.
ಅಯ್ಯೋ, ಡ್ರೈವಿಂಗ್ ಮಾಡೋಕೆ ಬಿಚ್ಕೊಡುವಂತೆ.
ಆ, ಓ.
ಇಲ್ಲಿ ನಿಂತಿದ್ದೀವಿ ನಂದಿನಿ ಡೈರಿ ಹತ್ರ. ಇವರು ತರಕಾರಿ ತರಕ್ಕೆ ಹೋಗಿದ್ರು. ಏನಾರು ಕೊಡ್ಸಮ್ಮ ಅಂದ್ಬಿಟ್ಟು ಕೇಳ್ದೆ ಅಂದ್ಬಿಟ್ಟು ಹೋಗಿದ್ದೀನಿ. ಪ್ರಮೋದ್ ಅವ್ರು ಬಂದ್ಬಿಟ್ಟು ಫುಲ್ ಕಾರೆಲ್ಲ ಹುಡುಕ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾವು ಅಂಗಡಿಗೆ ಹೊರ್ಟೋಗ್ಬಿಟ್ಟಿದ್ದೀವಿ ಅಂತ. ತಿಂಡಿ ತೆಗ್ಸ್ಕೊಂಡು ಬಂದ. ಇವನು ಮೊದಲೇ ಡಿಸೈಡ್ ಮಾಡ್ಕೋಬೇಕಿತ್ತಲ್ವ ರೀ ಯಾವ ಕಡೆ ಹೋಗ್ಬೇಕು ಅಂತ.
ಹ್ಮ್.
ತಿರುಗಿಸ್ಬಿಟ್ಟು ಆಮೇಲೆ ತಿರುಗಿಸ್ತಾನೆ. ತೋರ್ಸು ಮನೆ ಏನೇನು ತೆಗ್ಸ್ಕೊಂಡೆ.
ಅಂತ ಸಲ.
ಅಮ್ಮ ದುಡ್ಡೈತಮ್ಮ, ಪಾಪ ಹೊರ್ಟೋಗೈತಲ್ಲ ಅಂದ. ಕಾರಲ್ಲಿ ಇಟ್ಟೈತಿ ಬಾಪು, ಎತ್ಕೊಂಡು ಹೋಗದ ಅಂದೆ. ಬಾ ಮತ್ತೆ ಹೋಗೋಣ ಅಂತಾನೆ. ತೋರ್ಸು ಮಗನೇ ಏನೇನು ತಗೊಂಡೆ. ಆಮೇಲೆ ಹ್ಞೂ ಜಾಸ್ತಿ ತೋರಿಸಲ್ವಾ, ಜಾಸ್ತಿ ತೋರಿಸಲ್ವಾ, ದೃಷ್ಟಿ ಆಗ್ಬಿಡುತ್ತೆ ನಿಮಗೆ. ಅದಕ್ಕೆ ಹೊಸ್ಕೊತಾ ಇದೆಯಾ, ರಾಧಮ್ಮ ನೋಡ್ಬಿಡುತ್ತೆ ಅಂತ. ಅಯ್ಯೋ ಗೈಸ್, ನಮಗೆ ಪ್ರಸಾದ ಹೊಟ್ಟೆ ತುಂಬ್ದಂಗಾಗಿದೆ. ಏನಂತೀರ?
ಫುಲ್ ಆಗಿದೆ.
ಮನೆಗೆ ಹೋಗಿ ಅಡುಗೆನೇ ಇಲ್ಲ,
ಮನೆಗೆ ಹೋಗಿ ಬಿಗ್ ಬಾಸ್ ನೋಡೋದೆ, ಮಲ್ಗೋದು.
ಮಲ್ಕೊಳ್ಳೋದೆ. ಶುರುವಾಯ್ತಾ? ಟೆನ್ ಮಿನಿಟ್ಸ್ ಪಮ್ಮಿ ರಿಂಗ್ ರೋಡಲ್ಲಿ ಎದ್ದು ಬಿಡು. ಟೆನ್ ಮಿನಿಟ್ಸ್ ಕರೆಕ್ಟಾಗಿ ಹೋಗ್ತೀವಿ.
ಟೆನ್ ಮಿನಿಟ್ಸು ಬೇಕು ಫಸ್ಟು.
ಆದರೂ ಗೈಸ್ ಟೆಂಪಲ್ಗೆ ಹೋಗಿದ್ವಿ ಅವತ್ತು, ನನಗೇನೂ ಆಗ್ತಿರ್ಲಿಲ್ಲ. ನಮಗೆ ಕಂಟ್ರೋಲ್ ಸಿಗಲ್ವಲ್ಲ ಈ ಟೈಮಲ್ಲಿ, ಆಗ್ತಾಯಿಲ್ಲ ಗೈಸ್. ಪಾಪ ಒನ್ ಅವರ್ಗೆ ಬರಬೇಕಾಗಿರೋದು ಮೈಸೂರಿಗೆ ಕಾಲು ಗಂಟೆಲಿ ಕರ್ ಕಾಲು ಗಂಟೆ ಟ್ವೆಂಟಿ ಮಿನಿಟ್ಸಲ್ಲಿ ಕರ್ಕೊಂಬಂದವರಲ್ಲ ರೀ.
ಹ್ಞೂ
ಫುಲ್ಲು ಚಚ್ಚಾಕ್ಬಿಟ್ರು, ಫುಲ್ ಹೊಟ್ಟೆಲ್ಲ ಲಾಕ್ ಆಗಿಬಿಟ್ಟು. ಯಪ್ಪ ದೇವ್ರೆ, ಆಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಕಂಟ್ರೋಲ್ ಇರಲ್ಲ ನಮ್ಗೆ. ಯಾವ್ಯಾವ ಟೈಮಲ್ಲಿ ಏನೇನಾಗುತ್ತೋ ಭಯನೇ ಆಗುತ್ತೆ ಒಂದೊಂದು ಸಲ. ಇವಾಗ ಆಲೇ ಆಗ್ತಾಯಿಲ್ಲ ನನಗೆ.
ಹ್ಞೂ ಈಗ ತಾನೇ ಬಂದಿರೋದು ನಾವು.
ಏ ಇವತ್ತೇನು ಬಂದ್ರೆ ಪಮ್ಮಿ ಅದು ಹೆಂಗೆ ಗೊತ್ತಾ, ten ten minutes five five ಮಿನಿಟ್ಸ್ಗೂ control ಸಿಗಲ್ಲ ನಮಗೆ.
ನಾನು ಇಲ್ಲೇ ಹೇಳಿದ್ದಲ್ಲಿ ಮೇಲ್ಗಡೆ ಫಂಕ್ಷನ್ ಹಾಲಲ್ಲಿ ಮೇಲಿದೆ ನೋಡು. ಇದೆ ಇದೆ ಇಲ್ಲಿ ಮೇಲೆ ನೋಡಿದು.
ಯಾವುದು? ಶ್ರೀನಿಧಿ ಸಂಭಾಗಣ, ಸಾರಿ ಸಭಾಂಗಣ.
ಹಾಂ, ಸಭಾಂಗಣ ಇದು. ಇದು
ಇದು
ಏ ಮತ್ತು ಅಡ್ರೆಸ್ಸು ಕೂಡ ಅವ್ರಿಗೆ ಈಸಿ ಆಗುತ್ತೆ. ಇಲ್ಲಿ ವಿ ಬಿ ಬೇಕ್ರಿ ಇದು ಸ್ಟಾಪಲ್ಲಿ ಇಳ್ಕೊಂಡ್ರೆ ಅವ್ರು ಬರಲಿಕ್ಕೂ ಈಸಿ ಆಗುತ್ತಲ್ಲ.
ಬಸ್ಸಿಗೂ ಕನ್ವೀನಿಯಂಟ್. ಹ್ಞೂ
ಸೀಮಂತ ಕಾರ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ, ನೋಡೋಣ ಗೈಸ್.
ಅಪ್ಪ ಸ್ಕೂಲ್ ಬಿಟ್ಬಿಡ.
ಇನ್ನೊಂದು ತ್ರೀ ಡೇಸ್ ಸ್ಕ್ಯಾನಿಂಗ್ ಇದೆಯಲ್ಲ, ಅದು ಮುಗಿಸಾದ್ಮೇಲೆ ನೋಡೋಣ.
ಅಮ್ಮ, ಸ್ಕೂಲ್ ಬಿಟ್ಬಿಡ.
ಓ ಆಯಿತು ಅಪ್ಪು, ಆಯಿತು. ಕಿಕ್ಕಿಂಗ್ ನಿಲ್ಲಿಸು ಸ್ಕೂಲ್ ಹತ್ರ ನಿಲ್ಲಿಸು. ನೋಡಪ್ಪು ಅಲ್ಲಿ ನಿಲ್ಲಿಸ್ತವ್ರೆ.
ಇರ್ಸಲಿ ಬಿಡ.
ಮಂಡ ಧೈರ್ಯ ಬಂದ್ಬಿಟ್ಟದೆ ಇದಕ್ಕೆ.
ಇರ್ಸಪ್ಪ,
ಹ್ಞೂ.
ಇರ್ಸ.
ಸ್ಕೂಲ್. ನಾನು ವಿಡಿಯೋನ ಎಂಡ್ ಮಾಡಿರ್ಲಿಲ್ವಲ್ಲ, ಹಂಗೆ ಟಿ ವಿ ನೋಡ್ಕೊಂಡು ಕೂತಿದ್ವಿ. ಪ್ರಮೋದ್ ಅವ್ರಿಗೆ ಹಿಂಗೆ ಹೋಮ್ವರ್ಕ್ ಬರೆಸ್ತೀನಿ, ವಿಡಿಯೋ ಮಾಡಿ ನೀವು ಮೇಲ್ಗಡೆಯಿಂದ ಕೂತ್ಕೊಂಡು ಅಂತ ಹೇಳಿದೆ. ಸೊ ನಾವು ಹೊರಗಡೆಯಿಂದ ಬಂದ ಮೇಲೆ ಅವನಿಗೆ ಹೋಮ್ವರ್ಕ್ ಬರೆಸ್ತಾ ಇದ್ದೆ. ಇತ್ತೀಚೆಗಂತೂ ಅವನು ಪ್ರಮೋದ್ ಅವ್ರ ಕೈಲಿ ಹೋಮ್ವರ್ಕ್ ಬರೆಸ್ಕೊಳ್ತಾನೆ ಇಲ್ಲ. ಅಮ್ಮ ನೀನೇ ಬರ್ಸು, ನನಗಿಷ್ಟ ನನಗಿಷ್ಟ ಅಂದ್ಕೊಂಡು ನನ್ನ ಕೂರಿಸ್ಕೊತಾನೆ ಮುಂದ್ಗಡೆ. ನಾನು ಕೂತ್ಕೊಂಡ್ರೆ ಒಳ್ಳೆ ಜೋಶಲ್ಲಿ ಬರೀತಾನೆ. ನಾನು ಮೇಲೆ ಕೂತಿದ್ದು ಅವ್ನು ಕೆಳಗಡೆ ಕೂತ್ಕೊಂಡ್ರೆ ಫುಲ್ಲು ಡಲ್ ಆಗಿಬಿಡ್ತಾನೆ. ನೀನು ಬಾ, ನೀನು ಕೂತ್ಕೋ ಅಂತ. ನನಗಾಗಲ್ಲ ಅಂದರು ಅವ್ನು ಕೇಳೋದೇ ಇಲ್ಲ. ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ವೀಡಿಯೋ ಮಾಡ್ತಾ ಇದ್ದೆ ಪಪ್ಪ ಅಂದ್ಬಿಟ್ಟು ಫುಲ್ ಸೈಲೆಂಟ್ ಆಗಿಬಿಟ್ಟ. ಇಲ್ಲ ಅಂದರೆ ಬರೀವಾಗ ನನಗೆ ತುಂಬಾ ಆವಾಜ್ ಆಗ್ತಾ ಇರ್ತಾನೆ ಅವನು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.